ಕಮಲಮ್ಮ ತಿಮ್ಮಣ್ಣ ಕಮಲಕ್ಕ 101 ರೂಪಾಯಿ ದೇವಿ ಕೆಲಸ ಕೊಟ್ಟಿರ್ತಾರೆ.
ವೆಂಕಟೇಶ್ ಅವರಿಗೂ ಸಹ ಕೂಡ ಹಾರವನ್ನು ಅರ್ಪಣೆ ಮಾಡ್ತಾರೆ. ನಾಗೇಶ್ ಅವರಿಗೂ ಸಹ ಕೂಡ ಮಾಡ್ತಾರೆ. ಧರಣೇಶ್ ಹಾಗೂ ಸ್ಟೇಜ್ ಮ್ಯಾನೇಜರ್ ರಂಗಸ್ವಾಮಿ ಹಾಗೂ ತಾಲೂಕು ಆಫೀಸು ರಿಟೈರ್ಮೆಂಟ್ ಮಂಜು ಅವ್ರಿಗೂ ಸಹ ಕೂಡ, ಖಜಾಂಚಿಯಾಗಿ ವರ್ಷವಿಡೀ ಕೆಲಸ ಮಾಡ್ತಕ್ಕಂಥ YS Jayaram ಅವರಿಗೂ ಸಹ ಕೂಡ ಹಾರವನ್ನು ಅರ್ಪಿಸ್ತಾರೆ. ಅದೇ ರೀತಿ ಮಾಜಿ ಮೆಂಬರು, ಗ್ರಾಮ ಪಂಚಾಯತಿಯ ಮೆಂಬರ್ ಅವ್ರಿಗೂ ಸಹ ಕೂಡ ಹಾರವನ್ನು ಅರ್ಪಿಸ್ತಾರೆ. ಇವಾಗ ಬಂದಿದ್ದಾರೆ ಲಕ್ಷ್ಮೀ ಮಾಲೀಕರ ಸಿದ್ಧಲಿಂಗೇಶ್ವರ ಟೀಮ್ ಮಹಿಷಾಸುರನ ಪಾತ್ರ ಮಾಡ್ತಕ್ಕಂಥ YS ಕೃಷ್ಣೇಗೌಡರು ತಾಯಿ ಕಳಸಕ್ಕೆ 25,000 ರೂಪಾಯಿ ಕೊಟ್ಟಿದ್ದಾರೆ. ದಯವಿಟ್ಟು ಸ್ವೀಕರಿಸಬೇಕು. ದಯವಿಟ್ಟು ಎಲ್ಲರೂ ಒಂದೇ ಮನಸ್ಸಿನಲ್ಲಿ ಒಂದು 3 ಬಾರಿ ಜಗನ್ಮಾತೆಗೆ ಘೋಷಣೆ ಕೂಗಬೇಕು ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಜಗಜ್ಜನನಿಗೆ, ಮಹಿಷಾಸುರ ಮರ್ದನಿಗೆ, ಚಾಮುಂಡೇಶ್ವರಿಗೆ.
ಸ್ವಾಗತ ಭಾಷಣ ಮಾಡ್ತಕ್ಕಂಥ
ಹಾಗೂ ನಮ್ಮ ಪುಟ್ಟರಾಜರವರಿಗೆ ಬಹಳ ಕಷ್ಟಪಟ್ಟು ಈ ಸಂಘವನ್ನ ಸೀನಿಯರ್ ಆಗಿ ನಡೆಸ್ಕೊಂಡು ಬರ್ತಾವ್ರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಒಂದು ಪುಷ್ಪಹಾರವನ್ನ ಹಾಕುತ್ತಿದ್ದೇನೆ.
ತುಮಕೂರು ಪದ್ಮ ಅವರು ತಾಯಿ ಕಳಸಕ್ಕೆ 500 ರೂಪಾಯಿ ಕೊಟ್ಟಿದ್ದಾರೆ.
ಭಗುತ ಕರ ದುರಿತ ಕರ ವಾರೋಧಿ ಶಯನ ಓಂಕಾರ ಓಂಕಾರ ನಟಶಂಕಂದನ ಶರದಿ ಬಂಧನ ನಟಶಂಕಂದನ ಶಂಕರಾದಿಕೇಶವನ ಸದೋದನ ಸದನ.
ಭೀಮ ಪರಾಕ್ರಮ ಭೀಮ ಪರಾಜಿತ ತಾಮಸ ರಾಜ ಶರೀರ ವಿಹಾರ ಸದಾ ರಾಜ ಸೋತಾವರ ತಾಮಸ ರಾಜ ಶರೀರ ವಿಹಾರ ಸದಾ ರಾಜ ಸೋತಾವರ ನಿರವಧಿ ನಾಮೇ ಮಲರೋಗ. ವಿಶೇಷಣೆ ನಿಮ್ಮಯ ತಲೋಕಿಸಲು ಬಿಡನ.
ಎಲ್ಲವೋ ವಿಷ್ಣು.
ಎಲ್ಲವೋ ವಿಷ್ಣು. ಎಲ್ಲವೋ ವಿಷ್ಣು.
ಎಲ್ಲವೋ ವಿಷ್ಣು.
ತುಂಡು ತುಂಡಾಗಿ ಕೀಳಿಬಿಡುತ್ತೇನೆ. ಅದ ಸಮರಕ್ಕೆ ಸಿದ್ಧರಾಗಿ.
ಎಲ್ಲವೋ ವಿಷ್ಣು. ಅರಿಯಂಗದರುವ ನರ ಪಶುವೇ, ಏಯ್! ಅರಿಯಂಗದರುವ ನರ ಪಶುವೇ, ಸಹೋದರ ಪರಾಕ್ರಮಿಗಳ ಎದುರು ಸಮರವು ಸರಿಯೇ ಮದಾಂಧ. ಏಯ್! ನಿನ್ನ ಅಣ್ಣನಿಗಾದ ಗತಿಯು ನಿನಗೂ ಆಗಿತ್ತು ಸಹೋದರ.
ವಿರೋಧ ನುಡಿಗಳ ನುಡಿಯುವೆಯ, ವಿರೋಧ ನುಡಿಗಳ ನುಡಿಯುವೆಯ, ಪರಿಪರಿ ವಿಧದಲ್ಲಿ ಸರಸವನಾಡುತ್ತೆ. ವಿರೋಧ ನುಡಿಗಳ ನುಡಿಯುವೆಯ.